ಮೊದಲಿಗೆ ಇಲ್ಲಿ ಬಂದಿರೋ ಎಲ್ಲ ಘಟಾನುಘಟಿಗಳಿಗೆ, ಇಂಡಸ್ಟ್ರಿನೇ ಒಂದು ಹಂತಕ್ಕೆ ಬಹಳಷ್ಟು ಸಮಯದಲ್ಲಿ ಇಂಡಸ್ಟ್ರಿ ಬ್ಯಾಡ್ ಫೇಸಸ್ ಹೋದಾಗ ಒಳ್ಳೆ ದಾರಿಗೆ ತಗೊಂಡ್ ಬರುತ್ತೆ. ಹೇಗೆ ತಗೊಂಡ್ ಬರ್ತಾರೆ ಅದನ್ನ ಕೇವಲ ನಾಯಕ ನಟರು, ಒಬ್ಬೊಬ್ಬ ನಿರ್ಮಾಪಕರು, ಒಬ್ಬ ಒಬ್ಬ ನಿರ್ದೇಶಕರು ಅಂತಲ್ಲ, ಒಂದು ಟೀಮ್ ಮೂಲಕ ಒಂದು ಒಳ್ಳೊಳ್ಳೆ ಸಿನಿಮಾಗಳು ಅಂತ ಪ್ರತಿ 5 ವರ್ಷ 10 ವರ್ಷಕ್ಕೆ ಇತಿಹಾಸನೇ ಸೃಷ್ಟಿಯಾಗುವಂತ ಒಳ್ಳೊಳ್ಳೆ ಸಿನಿಮಾಗಳು ಬರ್ತಾ ಇರುತ್ತೆ. ಅದಷ್ಟನ್ನು ನಾವು ನೋಡಿದೀವಿ, ಕಂಡಿದೀವಿ ಅಂದ್ರೆ ಇಲ್ಲಿರೋ ನಮ್ಮ ನಾಗಾಭರಣ ಅಂಕಲ್ ಆಗಿರ್ಬೋದು, ನಾಗತಿಹಳ್ಳಿ ಅಂಕಲ್ ಆಗಿರ್ಬೋದು, ಹಂಸಲೇಖ ಅಂಕಲ್ ಅಂತ. ಹಂಸಲೇಖ ಅಂಕಲ್ ಇಲ್ಲದೆ ಯಾವ ಸಿನಿಮಾಗಳು ನಡೀತಾನೆ ಇರಲಿಲ್ಲ. ಅವ್ರು ಇಲ್ಲದೆ, ಅವ್ರ ಮ್ಯೂಸಿಕ್ ಕೊಡದವ್ರೆ ಆ ಸಿನಿಮಾಗಳನ್ನ ನಾವು ನೋಡ್ತಾನೂ ಇರಲಿಲ್ಲ, ಸಾಂಗ್ಗಳನ್ನ ಕೇಳ್ತಾನೂ ಇರಲಿಲ್ಲ. ಆ ಯುಗಗಳನ್ನು ನಾವು ನೋಡಿದೀವಿ, ಆ ದಿನಗಳನ್ನು ನಾವು ನೋಡಿದೀವಿ, ಅಲ್ಲಿಂದ ನೋಡ್ಕೊಂಡ್ ಬಂದಿದೀವಿ. ಸೊ ಈ ವಿಷಯಗಳಿಗೆ ಬರೋಕ್ಕಿಂತ ಮುಂಚೆ ಚಂದನ ವನದ ಚಿಲುಮೆಗಳು, Landmarks of Sandalwood 90 years feels good. ನಮ್ಮ ಕನ್ನಡ ಇಂಡಸ್ಟ್ರಿಗೆ 90 ವರ್ಷ ಆಗಿರೋದು. ಈ ಒಂದು ವಿಚಾರದಲ್ಲಿ ಕಾಳಜಿ ವಹಿಸಿ ನಮ್ಮ ಮಾಧ್ಯಮದವರಾದಂಥ ಶರಣು ಹುಲ್ಲೂರವರಾಗಿರ್ಬೋದು ಅಥವಾ ಶ್ಯಾಮ್ ಪ್ರಸಾದ್ ಅವರಾಗಿರ್ಬೋದು ಅಥವಾ ನಮ್ಮ ವಿಜಯ್ ಜಿ ಆಗಿರ್ಬೋದು, ಒಂದು ಟೀಮ್ ಅಲ್ಲಿ ಸೇರ್ಕೊಂಡು ಪ್ರೆಸ್ ಮಾಧ್ಯಮದವರು ನೀವು ಒಂದು ಇನಿಷಿಯೇಟಿವ್ ತಗೊಂಡು ಅದ್ಭುತವಾದ ಒಂದು ಬುಕ್ ನ ಬರಿಬೇಕು ಅನ್ಕೊಂಡಿರೋದಕ್ಕೆ ಫಸ್ಟ್ ಆಫ್ ಆಲ್ ನಾನು ನಿಮಗೆ ಸೆಲ್ಯೂಟ್ ಹೇಳ್ತೀನಿ. That is ಅದಕ್ಕೆ ತುಂಬಾ ಒಳ್ಳೆ ಮನಸ್ಸು ಬೇಕು, ಅದ್ರ ಬಗ್ಗೆ ಒಂದು ರೆಸ್ಪೆಕ್ಟ್ ಹಾಗೂ ಮರ್ಯಾದೆ ಅನ್ನೋದು ಇರಬೇಕು. ಅದನ್ನ ನೀವು ತುಂಬಾ ಚೆನ್ನಾಗಿ ಈ ಮೂಲಕ ತೋರಿಸ್ಕೊಟ್ಟಿದ್ದೀರಾ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾವು ಕನ್ನಡ ಇಂಡಸ್ಟ್ರಿ 75 ಇಯರ್ಸ್ ತುಂಬಾ ಚೆನ್ನಾಗಿ ಮಾಡಿದ್ವಿ. ಈಗ 90 ಇಯರ್ಸ್ ಮಾಡ್ಲಿ. We are always there to support. ಇದಕ್ಕಿಂತ ಜಾಸ್ತಿ ನಾನೇನು ಕಮೆಂಟ್ ಮಾಡಕ್ಕೆ ಇಷ್ಟಪಡಲ್ಲ. It also depends on everybody's availability, ಅವ್ರು ಹೇಗೆ ಎತ್ತ ಅಂತ ನೋಡ್ಕೋಬೇಕು. ಬಟ್ ನಮ್ಮ ಕೊಡುಗೆ, ನಮ್ಮ ಒಂದು ಪ್ರೀತಿ ವಿಶ್ವಾಸ ಈ ವಿಚಾರದಲ್ಲಿ ಯಾವಾಗಲೂ ಇರುತ್ತೆ. ಇದೆಲ್ಲ ಬಿಟ್ಟು ನಾನು ಕೆಲವು ವಿಚಾರಗಳನ್ನ ಹೇಳ್ಬೇಕಂತ ಅನ್ಕೊಂಡೆ. ಇತಿಹಾಸ ಅಂತ ತಗೊಂಡಾಗ ಇವತ್ತು ಹಲವಾರು ವಿಚಾರಗಳಲ್ಲಿ ನಾವು ಬಹಳ ಕಂಫರ್ಟಬಲ್ ಆಗಿ ಸಿನಿಮಾ ಇಂಡಸ್ಟ್ರಿನ ನೋಡ್ಕೊಂಡು ಬರ್ತಾ ಇದೀವಿ. ಅಂದ್ರೆ ಕಂಫರ್ಟಬಲ್ ಅಂದ್ರೆ ನಮಗೆ ಆದಂತ ಎಫರ್ಟ್ಸು, ಸ್ಟ್ರೆಸ್ ಇದೆ. ಬಟ್ ಆವಾಗ ನಡೆದಂತ ಸಿನಿಮಾಗಳು ಬಹಳ ತುಂಬಾ ಕಷ್ಟಪಟ್ಟು ಸಿನಿಮಾ ಮಾಡಿದಂತ ದಿನಗಳದು. ನಮ್ಮ ದೊಡ್ಡ ಮಾಮನವರ ಕಾಲದಿಂದ ನೆಲ ಹಾಕೊಂಡು ಬಂದಾಗ ಹಲವಾರು ಸಿನಿಮಾ ಸೂಪರ್ ಸ್ಟಾರ್ಸ್, ಅಂಬಿ ಮಾಮ ಆಗಿರ್ಬೋದು, ರವಿ ಮಾಮ ಆಗಿರ್ಬೋದು, ವಿಶ್ವ ಮಾಮ ಆಗಿರ್ಬೋದು, ಶಂಕರ್ ನಾಗ್ ಅಂಕಲ್ ಆಗಿರ್ಬೋದು, ಅನಂತ್ ನಾಗ್ ಅಂಕಲ್ ಆಗಿರ್ಬೋದು, ಹಲವಾರು ಜನ ಬಹಳಷ್ಟು ಶ್ರಮಪಟ್ಟು ಈ ಒಂದು ಇಂಡಸ್ಟ್ರಿನ ಈ ಸ್ಥಾನಕ್ಕೆ ತಗೊಂಡ್ಬಂದು ಕೊಟ್ಟಿದ್ದಾರೆ. ಜೊತೆಗೆ ನಿರ್ದೇಶಕರಾಗಿ ನಾಗಾಭರಣ ಅಂಕಲ್ ಆಗಿರ್ಬೋದು, ನಾಗತಿಹಳ್ಳಿ ಅಂಕಲ್ ಆಗಿರ್ಬೋದು. ನಮಗೆ ಚಿನ್ನಾರಿ ಮುತ್ತ ನನಗೆ ಏನು ಎತ್ತ ಅಂತಲೂ ಗೊತ್ತಿಲ್ಲ. ನಾಗಾಭರಣ ಅಂಕಲ್ ಕ್ಯಾಮ್ರಾ ಮುಂದೆ ಕರ್ಸ್ಕೊಂಡು ನಿಲ್ಸ್ಕೊಂಡು, ಬಾರ ನೀನು ಮಾಡ, ಆಕ್ಟ್ ಮಾಡೋ ಅಂದ್ಬಿಟ್ರು. ನನಗೇನ್ ಗೊತ್ತಿಲ್ಲ, ನಗು ಅಂದ ನಗುವೆ, ಡ್ಯಾನ್ಸ್ ಮಾಡು ಅಂದ ಡ್ಯಾನ್ಸ್ ಮಾಡುವೆ, ತಿನ್ನಕ್ ಕೊಟ್ಟಾಗ ತಿನ್ನುವೆ. ನಾನು ಅದ್ರಲ್ಲಿ ಆಕ್ಟ್ ಮಾಡ್ತಿದ್ದೀನಿ ಅಂತಲೂ ಗೊತ್ತಿರಲಿಲ್ಲ. ಅಷ್ಟು ಮಟ್ಟಿಗೆ ನನ್ನನ್ನ ಚಿನ್ನಾರಿ ಮುತ್ತ ನೋಡ್ಕೊಂಡ್ರು. ಈ ನಾಗತಿಹಳ್ಳಿ ಅಂಕಲ್ನು ಚೆನ್ನಾಗಿ ಗೋಳಿಕೊಂಡ್ಬಿಟ್ಟಿದ್ದೀನಿ ಕೊಟ್ರೇಶಿ ಕನ್ಸು ಟೈಮಲ್ಲಿ. ಶೂಟಿಂಗ್ ಹೋಗ್ತಿದ್ನೋ ಇಲ್ವೋ, ಊಟ ಅಂತೂ ಕರೆಕ್ಟ್ ಆಗ್ಬೇಕು ಅಂತ ತುಂಬಾ ಚೆನ್ನಾಗಿ ರೇಗಿಸ್ಬಿಟ್ಟಿದೆ. ನಿರ್ಮಾಪಕರು ನಂದಕುಮಾರ್ ಅಂಕಲ್ ಇದ್ದಂತ ದಿನಗಳು. ನಮ್ಮ ಅಣ್ಣಗೆ ಒಂದು ಅವಕಾಶ ಸಿಕ್ತು, ಚಿನ್ನಾರಿ ಮುತ್ತ. ಅವನಿಗೆ ಸ್ಟೇಟ್ ಅವಾರ್ಡ್ ಬಂತು, ಕೊಟ್ರೇಶಿ ಕನಸಲ್ಲಿ ನ್ಯಾಷನಲ್ ಅವಾರ್ಡ್ ಬಂತು. ಇದುವರೆಗೂ ನಾನು ಟ್ರೈ ಮಾಡ್ತಾ ಇದ್ದೆ ನ್ಯಾಷನಲ್ ಅವಾರ್ಡ್ ತಗೊಳಕ್, ಅದು ಯಾವಾಗ ಬರುತ್ತೆ ಅನ್ನೋ ನನಗಂತೂ ಗೊತ್ತಿಲ್ಲ. ಸ್ಟೇಟ್ ಅವಾರ್ಡ್ ಚೈಲ್ಡ್ ಆರ್ಟಿಸ್ಟ್ ತಗೋಬೇಕಂತ ಆಸೆ ಪಟ್ಟೆ. ಅವಾಗ ನನಗೆ ಅವಕಾಶ ಕೊಡ್ಲಿಲ್ಲ ನಾಗತಿಹಳ್ಳಿ ಅಂಕಲ್, ನಾಗಾಭರಣ ಅಂಕಲ್, ನಾನು ಆಕ್ಟಿಂಗ್ ಚೆನ್ನಾಗಿ ಮಾಡಲ್ಲ ಅಂತ. ತಮಾಷೆಗೆ ಹೇಳ್ತಿದ್ದೀನಿ ಅಂಕಲ್. ಸೊ ಇದೆಲ್ಲ ಒಳ್ಳೆ ಒಳ್ಳೆ ದಿನಗಳು ಇವೆಲ್ಲ, ಮರೆಯಕ್ಕಾಗದೇ ಇರುವಂತ ದಿನಗಳು. ಆ ದಿನಗಳನ್ನ ಇವತ್ತು ಎಲ್ಲೋ ಈ 90 ಇಯರ್ಸ್ ಬುಕ್ ಅಲ್ಲಿ ನಾವೆಲ್ಲ ನೆನಪಿಸ್ಕೋತೀವಿ, ನಮ್ಮ ಹಳೆ ದಿನಗಳನ್ನ ನಾವು ನೋಡ್ತೀವಿ ಅಂದಾಗ ಬಹಳ ಖುಷಿ ಆಗುತ್ತೆ. Thank you so much. ಮತ್ತೊಮ್ಮೆ ಶ್ಯಾಮ್ ಪ್ರಸಾದ್ ಅವ್ರಿಗೆ ನಾನು thanks ಹೇಳ್ತೀನಿ, ಆಮೇಲೆ ಶರಣ್ ಹುಲ್ಲೂರ್ ಅವ್ರಿಗೂ. ಅಂಡ್ ಕೊಟ್ರೇಶಿ ಕನಸು ಜೊತೆಗೆ ಗಾನಯೋಗಿ ಪಂಚಾಕ್ಷರಿ ಗವಾಯಿ ನನಗಿನ್ನೂ ಜ್ಞಾಪಕ. ಹಂಸಲೇಖ ಅಂಕಲ್ ಕೊಟ್ಟಂತ ಮ್ಯೂಸಿಕ್. ಅಂಕಲ್, ಇಲ್ಲೇ ನಿಮಗೆ ನಮಸ್ಕಾರ ಹೊಡೆದ್ಬಿಡ್ತೀನಿ ಅಂಕಲ್, ನಿಜವಾಗ್ಲು ಎಂತ ಮ್ಯೂಸಿಕ್ ಅದು. ಈ ಒಂದು ಇಂಡಸ್ಟ್ರಿಲಿ ನಾವೆಲ್ಲ ಬದುಕ್ತಾ ಇದೀವಿ, ಎಲ್ಲೋ ನಮಗೂ ಒಂದು ಅವಕಾಶ, ನಮಗೂ ಒಂದು ಜಾಗ ಇಲ್ಲಿ. ನಾವು ನಮ್ಮಿಂದ ಇಂಡಸ್ಟ್ರಿ ಅನ್ನೋರಲ್ಲ, ನಾವು ಇಂಡಸ್ಟ್ರಿಯಿಂದ ನಾವು, ಇಂಡಸ್ಟ್ರಿಗೋಸ್ಕರ ನಾವು ಅಂತ ನಂಬಿರೋರು ನಾವು. ಸೊ ಹಾಗಾಗಿ ಈ ವಿಚಾರದಲ್ಲಿ ಇನ್ನೇನು ಹೇಳಕ್ಕೂ ಗೊತ್ತಾಗ್ತಿಲ್ಲ ನನಗೆ. ಇಲ್ಲಿ ಆಲ್ರೆಡಿ ನಾನು ಆಗ್ಲೇ ಹೇಳ್ದಂಗೆ ಟೆರರ್ಸ್ ಇದಾರೆ ಇಲ್ಲಿ, and they are the legends ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅಂಡ್ ಹಂಸಲೇಖ ಅಂಕಲ್ಗೆ ನನ್ನ ಕಡೆಯಿಂದ ಒಂದೇ ಒಂದೆರಡು ಲೈನ್ ಅಂಕಲ್, ಗಾನಯೋಗಿ ಪಂಚಾಕ್ಷರಿ ಗವಾಯಿಂದ ಜಸ್ಟ್ ಒನ್ ಲೈನ್ ಅಂಕಲ್. ನೀವಂತೂ ಭಯಂಗಿಲ್ಲ, ಏನಾರ ಚೆನ್ನಾಗಿಲ್ಲ ಅಂದ್ರೆ ಅದನ್ನು ಹೇಳ್ಬಿಡ್ತೀನಿ ಈಗ. ಸರಿಗಮ ಪದನಿ ಸಾವಿರದ ಶರಣು, ಸಾವಿರದ ಶರಣು, ಸಾವಿರದ ಶರಣು, ಗಾನಯೋಗಿ ಗುರುವೇ, ನೀಲಿ ತಂತಿ ನುಡಿವೆ, ಸುಪ್ರಭಾತ ನಿನಗೆ, ಸುಪ್ರಭಾತ ನಿನಗೆ. ಸರಿಗಮ ಪದನಿ ಸಾವಿರದ ಶರಣು, ಸಾವಿರದ ಶರಣು, ಸಾವಿರದ ಶರಣು.
Thank you so much. ಈ ಒಗ್ಗಟ್ಟು, ಈ ಪ್ರೀತಿ, ಈ ವಿಶ್ವಾಸ ಎಲ್ಲರ ಜೊತೆನೂ ಇರಬೇಕು. ನನ್ನಿಂದ ಅನ್ನೋದಲ್ಲ ಸಿನಿಮಾ, ನಮ್ಮಿಂದ ಅನ್ನೋದು ಸಿನಿಮಾ, ನಾವು ಅನ್ನೋದು ಸಿನಿಮಾ. ಇದು ನಾನು ಹೇಳ್ತಿರೋದಲ್ಲ, ನಾನು ಕಲ್ತ್ಕೊಂಡು ತಿಳ್ಕೊಂಡ್ ಬಂದಿರೋದು. ನಮ್ಮ ದೊಡ್ಡ ಮಾಮನವ್ರು ಹೇಳಿದ್ದು, ಅದನ್ನ ನಾವು ಮುಂದೆ ಬೆಳೆಸ್ಕೊಂಡು ಉಳಿಸ್ಕೊಂಡು ಹೋಗ್ಬೇಕು ಅಂತ ನಂಬಿರೋರು. ಮತ್ತೊಮ್ಮೆ ಎಲ್ರಿಗೂ ಒಳ್ಳೇದಾಗ್ಲಿ. ಈ ಕುಟುಂಬ ಇನ್ನಷ್ಟು ನೂರಾರು ವರ್ಷಗಳು ನಡೀಲಿ, ನೂರಾರು ವರ್ಷಗಳ ಕಾಲ ಬದುಕಲಿ, ಹಲವಾರು ಜನಕ್ಕೆ ಒಳ್ಳೇದಾಗ್ಲಿ ಅಂತ ಮತ್ತೊಮ್ಮೆ ಎರಡು ಮಾತುಗಳನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಭುವನೇಶ್ವರಿ. Thank you so much.